ಗೆಳೆಯರೇ, ಇಂದಿನಿಂದ English Grammar ಬಗ್ಗೆ ತಿಳಿಸ್ತೀನಿ. ಇದು ಹಲವಾರು ಎಪಿಸೋಡ್ಗಳಲ್ಲಿ ಮೂಡಿಬರುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇರುವವರು ಮತ್ತು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇಂಗ್ಲಿಷ್ ಬಗ್ಗೆ ಆಸಕ್ತಿ ಇರುವವರು ಎಲ್ಲರೂ ಗ್ರಾಮರ್ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಗ್ರಾಮರ್ ತಿಳ್ಕೊಳ್ಳೋದ್ರಿಂದ ನಿಮ್ಮ ರೈಟಿಂಗ್ ಬಹಳ ಇಂಪ್ರೂವ್ ಆಗುತ್ತೆ. ಯಾವುದೇ ವಿಷಯಗಳನ್ನು ಚೆನ್ನಾಗಿ ಬರೀಬಹುದು, ಅರ್ಥ ಮಾಡ್ಕೊಳ್ಬಹುದು. ಗ್ರಾಮರ್ ಅಂದರೆ ಕಾಂಪ್ಲೆಕ್ಸು, ತಲೆನೋವು, ರೂಲ್ಸ್ ರೆಗ್ಯುಲೇಷನ್ನು, ಯಾರಿಗೆ ಬೇಕಪ್ಪ ಇದರ ಸಹವಾಸ ಅನ್ನೋರೇ ಜಾಸ್ತಿ. ಆದರೆ ಇಂಟ್ರೆಸ್ಟಿಂದ ಕಲಿತ್ರೆ ಏನು ತಲೆನೋವು ಇರೋಲ್ಲ. ಬನ್ನಿ ಗೆಳೆಯರೆ, ಇಂಗ್ಲಿಷ್ ಗ್ರಾಮರ್ನ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಈ ವಿಡಿಯೋಗಳ ಮೂಲಕ ಇಂಗ್ಲಿಷ್ನ ಚೆನ್ನಾಗಿ ಕಲಿತೀರಾ ಅಂತ ನಾನು ಭಾವಿಸ್ತೇನೆ. ಇಂಗ್ಲಿಷ್ ಪದಗಳನ್ನು ಮುಖ್ಯವಾಗಿ ಎಂಟು ಭಾಗಗಳಾಗಿ ವಿಂಗಡಿಸಲಾಗ್ತದೆ. ಕೈಂಡ್ಸ್ ಆಫ್ ಸ್ಪೀಚ್ ಎಂದು ಅದನ್ನು ಕರೆಯಲಾಗುತ್ತೆ ಇಂಗ್ಲಿಷ್ನಲ್ಲಿ. ಈ ಕೈಂಡ್ಸ್ ಆಫ್ ಸ್ಪೀಚ್ ಯಾವುದು ಅಂದರೆ, ಒಂದು noun, pronoun, verb, adverb, adjective, preposition, conjunction, interjection. ಇವುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತುಂಬ ಡೀಟೇಲ್ ಆಗಿ ಹೇಳ್ತೀನಿ. ಈಗ ಸೆಂಟೆನ್ಸ್ ಅಂದ್ರೇನು, ಸೆಂಟೆನ್ಸ್ನ ಹೇಗೆ ರಚನೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. A sentence is a set or group of words which makes complete sense or meaning. ಅಂದ್ರೆ ಸಂಪೂರ್ಣವಾಗಿ ಅರ್ಥ ಕೊಡುವ ಪದಗಳ ಗುಂಪಿಗೆ ವಾಕ್ಯ ಅಥವಾ ಸೆಂಟೆನ್ಸ್ ಎಂದು ಕರೆಯಲಾಗುತ್ತದೆ. ಈಗ ಉದಾಹರಣೆಗಳು ನೋಡೋಣ. He has a book. ಅವನ ಬಳಿ ಪುಸ್ತಕ ಇದೆ. Radha make a sweet. Radha ಸಿಹಿ ತಿಂಡಿ ಮಾಡುತ್ತಾಳೆ. Ravi is a clerk. ರವಿಯು ಗುಮಾಸ್ತನಾಗಿದ್ದಾನೆ. ಈ ಎಲ್ಲ ಸೆಂಟೆನ್ಸ್ಗಳಲ್ಲಿ ಪೂರ್ಣವಾಗಿ ಅರ್ಥ ಬರ್ತಾ ಇದೆ. ಅದಕ್ಕೆ ಇದನ್ನು ಸೆಂಟೆನ್ಸ್ ಎಂದು ಕರೆಯಲಾಗುತ್ತೆ. Every sentence consist of two parts. ಅಂದ್ರೆ ಪ್ರತಿಯೊಂದು ವಾಕ್ಯದಲ್ಲೂ ಎರಡು ಭಾಗಗಳಿರುತ್ತೆ. ಒಂದು ಸಬ್ಜೆಕ್ಟ್, ಮತ್ತೊಂದು ಪ್ರಿಡಿಕೇಟ್. ಇಂಗ್ಲಿಷ್ ಗ್ರಾಮರ್ನಲ್ಲಿ ಬೇಸಿಕ್ ಆಗಿ ತಿಳಿದುಕೊಳ್ಬೇಕಾಗಿರುವ ವಿಷಯನೇ ಇದು. ಸಬ್ಜೆಕ್ಟ್ ಅಂದ್ರೇನು? ವ್ಯಕ್ತಿ ಅಥವಾ ವಸ್ತುವಿನ ಹೆಸರನ್ನ ಸೂಚಿಸುವ ಪದಕ್ಕೆ ಸಬ್ಜೆಕ್ಟ್ ಎಂದು ಕರೆಯುತ್ತಾರೆ. The subject denotes the name of person or thing about which something is said. ಈಗ ಸಬ್ಜೆಕ್ಟ್ಗೆ ಉದಾಹರಣೆಗಳನ್ನು ನೋಡೋಣ. Radha make a sweet. Radha ಸಿಹಿ ತಿಂಡಿ ಮಾಡುತ್ತಾಳೆ. ಇಲ್ಲಿ ರಾಧಾ ಸಬ್ಜೆಕ್ಟ್ ಆಗಿದೆ. ಒಂದು ಸೆಂಟೆನ್ಸ್ನಲ್ಲಿ ಯಾವಾಗಲೂ ಸಬ್ಜೆಕ್ಟ್ ಮೊದಲು ಬರುತ್ತದೆ, ನಂತರ ಪ್ರಿಡಿಕೇಟ್ ಬರುತ್ತದೆ. ಪ್ರಿಡಿಕೇಟ್ ಎಂದ್ರೇನು? ಪ್ರಿಡಿಕೇಟ್ ಅಂದ್ರೆ ಸಬ್ಜೆಕ್ಟ್ನ ಬಗ್ಗೆ ನಾವು ಏನು ಹೇಳ್ತೇವೆ ಎಂಬುದನ್ನು ಸೂಚಿಸುವ ಪದಗಳೇ ಪ್ರಿಡಿಕೇಟ್. ಉದಾಹರಣೆಗೆ, He has a book. ಅವನ ಬಳಿ ಪುಸ್ತಕ ಇದೆ. ಇಲ್ಲಿ ಹಿ ಎಂಬುದು ಸಬ್ಜೆಕ್ಟ್, ಉಳಿದ ಪದಗಳು ಪ್ರಿಡಿಕೇಟ್. ಅಂದ್ರೆ ಒಂದು ವಾಕ್ಯದಲ್ಲಿ ಸಬ್ಜೆಕ್ಟ್ ಬಗ್ಗೆ ಏನನ್ನು ತಿಳಿಸ್ತಾ ಇದೆಯೋ ಅದೇ ಪ್ರಿಡಿಕೇಟ್, ಅಥವಾ ಸಬ್ಜೆಕ್ಟ್ ಏನನ್ನು ಮಾಡ್ತಾ ಇದೆಯೋ ಅದು predicate. He is singing a song. ಅವನು ಹಾಡನ್ನು ಹಾಡುತ್ತಿದ್ದಾನೆ. ಇಲ್ಲಿ ಸಬ್ಜೆಕ್ಟ್ ಹಿ, ಅವನು ಏನ್ ಮಾಡ್ತಾ ಇದ್ದಾನೆ? ಹಾಡ್ತಾ ಇದ್ದಾನೆ. ಸಿಂಗಿಂಗ್ ಎ ಸಾಂಗ್. ಇಲ್ಲಿ ಸಿಂಗಿಂಗ್ ಎ ಸಾಂಗ್ ಬಂದು ಪ್ರಿಡಿಕೇಟ್.